Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಮಾರ್ನಿಂಗ್ ವ್ಲಾಗ್ಗೆ ನಿಮಗೆ welcome ಮಾಡ್ತಾ ಇದ್ದೀನಿ. ಸೊ ನಿಮ್ಮನೆ ಹತ್ರ ಎಲ್ಲ ಈ ವೈಬ್ಸ್ ಹೆಂಗಿದೆ, ಮಳೆ ವೈಬ್ಸ್ ಅಂತ ಹೇಳಿ. ಸೊ ನಮ್ಮನೆ ಹತ್ರ ನೋಡಿ, ಮಳೆ ಬಂದು ನಿಂತಾಗ ಮಾರ್ನಿಂಗ್ ವೈಬ್ ಅಂತೂ ಸಖತ್ತಾಗಿ ಕಾಣುತ್ತೆ. ಸೊ ಆ ವ್ಯೂನ ನೀವು ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ಬೆಳಗ್ಗೆ ಬೇಗ ಎದ್ದು ಬಾಗಿಲೆಲ್ಲ ತೊಳೆದು ಈಗ ಕಾಫಿ ಮಾಡೋಕ್ಕೆ ಇಟ್ಟಿದ್ದೀನಿ. ಪಾಪುಂಗೆ ಹಾಲು ಕಾಯಿಸಿ ಕಾಫಿ ಮಾಡ್ಕೊತೀನಿ. ನೆಕ್ಸ್ಟು ನಾನಿವತ್ತು ಟಿಫನ್ಗೆ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲಿ ಟಿಫನ್ ಎಲ್ಲರೂ ಲೇಟಾಗೇ ಮಾಡೋದ್ರಿಂದ ನಾನು ಸ್ವಲ್ಪ ಲೇಸಿನೇ. ಟಿಫನ್ ಮಾಡೋದೆಲ್ಲ ಒಂದು 9 ಓ ಕ್ಲಾಕ್, 8 ಗಂಟೆ, 8:30 ಆ ಥರ ಸ್ಟಾರ್ಟ್ ಮಾಡ್ಕೋತೀನಿ ಅಡುಗೆ ಮಾಡೋದಕ್ಕೆ. ಒಬ್ಬೊಬ್ಬರು ಮನೆಗೆ ಟಿಫನ್ನೇ ತಿಂದ್ಬಿಟ್ಟಿರ್ತಾರೆ ಅಷ್ಟೊತ್ತಿಗೆ, ನಾನಿನ್ನು ಆವಾಗ ಯೋಚನೆ ಮಾಡ್ತಾ ಇರ್ತೀನಿ. ನನ್ನ ಮಗಳು ಅಮ್ಮ ಏನಾದರೂ ಮಾಡಿಕೊಡು ಮಾಡಿಕೊಡು ಅಂತ ಕೇಳ್ತಾಯಿದ್ಲು. ಅವಳಿಗೂ ಬೋರ್ ಆಗಿಬಿಟ್ಟಿತ್ತು ಅನಿಸುತ್ತೆ ಯಾವಾಗಲೂ ಮುದ್ದೆ ತಿಂದು. ಸೊ ಮುದ್ದೆ ನಮ್ಮ ಮನೇಲಿ ಕಾಮನ್ನು, ಒನ್ ಟೈಮ್ ಆದರೂ ಮಾಡೇ ಮಾಡ್ತೀನಿ ನಾನು ಮುದ್ದೆನ. ಸೊ ಇರಲಿ, ಇವತ್ತು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಯಾವ್ಯಾವ ತರಕಾರಿ ಸಿಗುತ್ತೋ ಅದನ್ನೆಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಯಾವ್ಯಾವ ತರಕಾರಿ ಹಾಕಿಲ್ಲ, ಪಲಾವ್ಗೆ ಯಾವ ತರಕಾರಿ ಹಾಕ್ತಾರೋ ಆ ತರಕಾರಿನೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳಲ್ಲೇ ಪಕ್ಕದಲ್ಲಿ ಕೂತಿರ್ತಾಳೆ, ಅವಳು ಸ್ವಲ್ಪ ಬೇಗನೆ ಎದ್ಬಿಟ್ಟಿದ್ಲು ಇವತ್ತು. ಇರಲಿ ಅಂತ ಹೇಳ್ಬಿಟ್ಟು ಅವಳು ಎಲ್ಲೂ ಹೋಗಲ್ಲ, ಬೆಳಗ್ಗೆ ಬೇಗ ಎದ್ದರೆ ಆಟನೂ ಆಡಲ್ಲ, ಏನೂ ಇಲ್ಲ, ಒಂದು ಸ್ವಲ್ಪ ಹೊತ್ತು ಕೂತ್ಕೋತಾಳೆ ಟಿವಿ ಮುಂದೆ. ಆಮೇಲೆ ಬಂದು ನನ್ನ ಜೊತೆನೇ ಅಡುಗೆ ಮನೇಲಿ ಕೂತ್ಕೊಂಡ್ಬಿಡ್ತಾಳೆ. ಅವ್ರ ಅಪ್ಪ ಇದ್ದರೆ ಅವ್ರ ಜೊತೆ ಆಟ ಆಡ್ಕೊಂಡು ಕೂತ್ಕೊತಾಳೆ, ಅವ್ರ ಅಪ್ಪ ಇಲ್ಲ ಅಂತ ಹೇಳಿದ್ರೆ ನನ್ನ ಜೊತೆನೇ ಅಡುಗೆ ಮನೇಲಿ ಆಟ ಆಡ್ತಾ ಕಟ್ ಮಾಡ್ತಾ ಕೂತ್ಕೋತಾಳೆ. ನಾನು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರ್ತೀನಿ. ಏನಕ್ಕಂದರೆ ಸುಮ್ಮನೆ ಅವಳಿಗೆ ರೇಗ್ಸಿದ್ರೆ ಹತ್ಬಿಟ್ಟು ಅದೊಂದು ಗಂಟೆ ಟೈಮ್ ವೇಸ್ಟ್ ಮಾಡಿಬಿಡ್ತಾಳೆ. ಸೊ ಏನೇನು ತರಕಾರಿ ಇತ್ತು ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಸೊ ಎಲ್ಲರ ಮನೇಲೂ ಯಾವ ಥರ ಪಲಾವ್ ಮಾಡ್ತಾರೋ ಆ ಥರನೇ ನಮ್ಮ ಮನೇಲೂ ಮಾಡೋದು. ನಮ್ಮ ಮನೇಲೇನು ಹೊರ್ತಲ್ಲ. ಸೊ ನಾನಿವತ್ತು ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಬಾಸುಮತಿ ಅಕ್ಕಿಲಿ ಟ್ರೈ ಮಾಡಿದ್ದೆ. ಸ್ವಲ್ಪ ಸೋನಾ ಮಸೂರಿ ಅಕ್ಕಿ, ಸ್ವಲ್ಪ ಬಾಸುಮತಿ ಮಿಕ್ಸ್ ಮಾಡಿಬಿಟ್ಟು ಇವತ್ತು ರೈಸ್ ಮಾಡಿದ್ದೆ. ಯಾವ ಥರ ಆಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಾಗಿತ್ತು. ಮಾಮೂಲಿ ಏನು ಅದೇನು ಡಿಫ್ರೆಂಟ್ ಅಂತ ಏನು ಅನಿಸ್ಲಿಲ್ಲ, ಯಾಕಂದರೆ ನಾನು ಮಿಕ್ಸ್ ಮಾಡಿದ್ರಿಂದ ಅದೇನು ಜಾಸ್ತಿ ಬೇರೆ ಫೀಲ್ ಏನು ಕೊಡಲಿಲ್ಲ, ಮಾಮೂಲಿ ರೈಸ್ ಥರನೇ ಅನಿಸ್ತು. ಸೊ ಬೆಲ್ಲ ಬೇಗ ಒಗ್ಗರಣೆಗೆ ಹಾಕ್ಬಿಟ್ಟು ತರಕಾರಿ ಎಲ್ಲನೂ ಈಗ ಬೇಯಿಸ್ಕೊತಾ ಇದ್ದೀನಿ. ಪಲಾವ್ ಮಾಡ್ತಾ ಹಂಗೆ ಸ್ವಲ್ಪ ಮಾತಾಡೋಣ. ಕೆಲವ್ರಿಗೆ ಅನಿಸುತ್ತೆ, ಏನಿವರು ವಾರಕ್ಕೊಂದು ಸಲ 15 ದಿವ್ಸಕ್ಕೊಂದು ಸಲ ವ್ಲಾಗ್ ಅಪ್ಲೋಡ್ ಮಾಡ್ತಾರೆ, ಹೆಂಗೆ ಇವರು ವ್ಲಾಗ್ ನೋಡೋದು ಅಂತ ಅನಿಸಿರುತ್ತೆ ಕೆಲವ್ರಿಗೆ. ಅನಿಸ್ದವ್ರಿಗೆ ಹೇಳ್ತಾ ಇದ್ದೀನಿ ನಾನು ಈ ಮಾತು. ನನ್ನ ಮಗಳ ಜೊತೆ ವ್ಲಾಗ್ ಮಾಡೋಕ್ಕೆ ನಿಂತರೆ ಏನಂದರೆ ಅರ್ಧ ಗಂಟೇಲಿ ಆಗೋ ಪಲಾವು 1 ಗಂಟೆ 1.5 ಗಂಟೆನಾದರೂ ತಗೊಬೋದು. ಅದು ವೀಡಿಯೋ ಶೂಟ್ ಮಾಡ್ಕೊಂಡು ನಾನು ಮಾಡ್ತೀನಿ ಅಂದರೆ ನನ್ನ ಕತೆ ಮುಗ್ದೇ ಹೋಯಿತು. ನನಗೆ ಸಾಕಾಗ್ಬಿಡುತ್ತೆ, ಯಾಕಾದರೂ ಸ್ಟಾರ್ಟ್ ಮಾಡಿದ್ನಪ್ಪ ಅನ್ನೋವಷ್ಟು ತಲೆ ತಿಂದ್ಬಿಡ್ತಾಳೆ. ಅಮ್ಮ ಅದೇನಕ್ಕೆ, ಅಮ್ಮ ಇದೇನಕ್ಕೆ, ಏನು ಮಾಡ್ತಿದ್ಯಾ, ಯಾಕಿದು, ನಾನು ಹಿಡ್ಕೊಳ್ಳ, ನಾನು ವೀಡಿಯೋ ಮಾಡಲಾ, ಅಷ್ಟು ಕ್ವಶನ್ಸ್ ಕೇಳ್ತಾಳೆ. ನಾನೇನಂತ ವ್ಲಾಗ್ ಸ್ಟಾರ್ಟ್ ಮಾಡೋದು ಫಸ್ಟಲ್ಲೇ ಹೇಳಿದ್ದೆ, ನನ್ನ ಫ್ರೀ ಟೈಮ್ನೇ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ನನಗೆ ಯಾವಾಗ ಫ್ರೀ ಅನಿಸುತ್ತೆ, ನನಗೆ ಯಾವಾಗ ವೀಡಿಯೋಸ್ ಮಾಡಬೇಕನ್ಸುತ್ತೆ ಆವಾಗ ಮಾತ್ರ ಮಾಡ್ತೀನಿ. ಸೊ ಅದು ವಾರನಾದರೂ ಆಗ್ಬೋದು, 15 ದಿನನಾದರೂ ಆಗ್ಬೋದು. ಸೊ ಯಾರಿಗೂ ಹರ್ಟ್ ಆಗಿರಲ್ಲ ಇದರಿಂದ ಅಂತ ಅನ್ಕೋತೀನಿ. ನಾನು ಒಬ್ಬಳೇ ಅಡುಗೆ ಕೆಲಸ ಅದೆಲ್ಲ ಮಾಡ್ಕೊಂಡು ವೀಡಿಯೋ ಎಲ್ಲ ಮಾಡೋದು ಅಂದರೆ ಕಷ್ಟ ಆಗುತ್ತೆ. ಸೊ ನನ್ನ ಹಸ್ಬೆಂಡ್ ಇದ್ದರೆ ಅವರು ವೀಡಿಯೋ ಮಾಡ್ತಾರೆ, ಇಲ್ಲ ಕೆಲಸ ಮಾಡ್ತಾರೆ, ಎರಡರಲ್ಲೊಂದು ಹೆಲ್ಪ್ ಮಾಡಿಕೊಡ್ತಾರೆ. ಅವರಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾವಾಗಲೂ ನಾನು ಅವ್ರನ್ನೇ ಮೇಲೆ ಡಿಪೆಂಡ್ ಆಗಿ ಯಾವಾಗಲೂ ವೀಡಿಯೋ ಮಾಡಿಕೊಡಿ ಅಥವಾ ಕೆಲಸ ಮಾಡಿಕೊಡಿ ಅಂತ ಕೇಳೋಕ್ಕಾಗಲ್ಲ, ಅವ್ರಿಗೆ ಆದ ಕೆಲಸಗಳಿರುತ್ತೆ. ಸೊ ನನಗೆ ಯಾವಾಗ ಆಗುತ್ತೆ, ಯಾವಾಗ ಫ್ರೀ ಆಗುತ್ತೆ, ವೀಡಿಯೋ ಮಾಡ್ಬೋದು ಅಂತ ಅನಿಸುತ್ತೆ, ಆವಾಗ ಟ್ರೈಪಾಡ್ ಇಟ್ಕೊಂಡು ವೀಡಿಯೋ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ವೀಡಿಯೋ ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು ಟ್ರೈ ಮಾಡ್ತಾಯಿರ್ತೀನಿ. ಮಾತಾಡ್ತಾ ಮಾತಾಡ್ತಾ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪಲಾವ್ ರೆಡಿ ಆಗಿದೆ. ನೋಡೋಕೆ ಮಾತ್ರ ಅಲ್ಲ, ತಿನ್ನೋಕ್ಕೂ ಚೆನ್ನಾಗೇ ಇತ್ತು. ನಾನೇ ಥರ ಬಿರಿಯಾನಿ ಪೌಡ್ರ್ ಆಗಲಿ, ಫ್ರೈ ಪೌಡ್ರು ಅಥವಾ ಯಾವುದೇ ಥರ ಗರಂ ಮಸಾಲ ಅದು ಯಾವುದೂ ಆ್ಯಡ್ ಮಾಡಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಧನಿಯಾ ಪೌಡರ್ ಅದು ಸಹ ಆ್ಯಡ್ ಮಾಡಿಲ್ಲ. ನಮ್ಮ ಮನೇಲಿ ಯಾರಿಗೂ ಅಷ್ಟೇ, ನನ್ನ ಹಸ್ಬೆಂಡ್ಗಂತೂ ಮಸಾಲ ಹಾಕಿ ಮಾಡಿದ್ರೆ ಇಷ್ಟನೇ ಆಗಲ್ಲ, ಅವ್ರಿಗೆ ಯಾವಾಗಲೂ ಈ ಥರನೇ ಇರಬೇಕು. ಸೊ ನಿಮ್ಮ ಮನೇಲೂ ಈ ಥರನೇ ಪಲಾವ್ ಮಾಡೋದು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಟಿಫನ್ ಎಲ್ಲ ಮುಗಿದ್ಮೇಲೆ ಜಾಸ್ತಿ ಕೆಲಸ ಏನಿರಲ್ಲ ನಮ್ಮ ಮನೇಲಿ. ಟಿಫನ್ ಆಗೋವರೆಗೂ ಅಷ್ಟೇ ಜಾಸ್ತಿ ಕೆಲಸ, ವಾರ ಇದ್ದರೆ ಅಷ್ಟೇ ಜಾಸ್ತಿ ಕೆಲಸ ಇರುತ್ತೆ. ಅದು ಬಿಟ್ಟರೆ ನನ್ನ ಮಗಳ ಜೊತೆ ಹರಟೆ ಹೊಡೆಯೋದೇ ಕೆಲಸ. ನನಗೆ ಟೈಮ್ ಹೆಂಗೆ ಸ್ಪೆಂಡ್ ಮಾಡಬೇಕನ್ನೋದೇ ಗೊತ್ತಾಗಲ್ಲ. ವಾರ ಪೂಜೆ ಅದೆಲ್ಲ ಇದ್ದರೆ ಕ್ಲೀನಿಂಗ್ ಅಂತ ಹೇಳ್ಬಿಟ್ಟು ನಡೆದೋಗ್ಬಿಡುತ್ತೆ. ನಮ್ಮ ಮನೇಲಿ ಏನು ದಿನ ಕ್ಲೀನಿಂಗ್ ಎಲ್ಲ ಏನು ಮಾಡಲ್ಲ ನಾನು, ವಾರಕ್ಕೆ 2-3 ಸಲ ಅಷ್ಟೇ ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು.
ಚಿನಿಮಾ, ಏನು ಮಾಡ್ತಾ ಇರೋದು ನೀನು?
ನಾನು ಅಡುಗೆ ಮಾಡ್ತೀನಿ.
ಏನು ಅಡುಗೆ? ಹುಳಿ ಸಾಂಬಾರ? ಬೇಡ, ಬೇರೆ ಏನಾದರೂ ಮಾಡಮ್ಮ. ಹುಳಿ ಸಾರು ಬೇಡ.
ಯಾಕೆ?
ಹುಳಿ ಸಾರು ಇಷ್ಟ ಇಲ್ಲ ನನಗೆ.
ಪಲಾವು?
ಹಾಂ, ಪಲಾವ್ ಮಾಡು.
ಪಲಾವ್.
ಮಾಡ್ತೀನಿ.
ಪಲಾವ್ ಬೆಳಗ್ಗೆ ತಿನ್ನಲ್ಲ ನಾನು.
ಹಾಂ ಹಾಂ.
ತಿರ್ಗಾ ತಿನ್ನೋಕ್ಕಾಗಲ್ಲ, ಬೇರೆ ಮಾಡು.
ಹೂವಕ್ಕೆ ಕೆಜಿ ಹಾಕ್ತೀವಿ.
ಹಿಂಗ ಇದು ಪಲಾವ್ ಮಾಡಕ ಏನು ಏನು ಅಡುಗೆ ಮಾಡ್ತಾ ಇರೋದು ನೀನು?
ನಂಗಲ್ಲ, ನಿಂಗೆ. ಕೋಳಿ ಸಾರು.
ಹುಳಿ ಸಾರು ಬೇಡ.
ಪಲಾವು.
ಪಲಾವು ಬೇಡ.
ಪಲಾವ್ ತಗೋ.
ಪಲಾವ್ ಬೇಡ.
ಆಕಾಶ ಹೇಗೆ ಊಟ ಮಾಡ? ಆಕಾಶ ಹೇಗೆ? ಹೆಂಗಿದ್ದೀರಾ? ಸೂಪರ್ ನೀವು, ಗೂಗಲ್ ನೀವು. ನಮ್ಮ ಮಾತು ಕೇಳ್ತಾ ಸುಮ್ಮನೆ ಊಟ ತಿನ್ನೋ ಮನೆ ಕುಕ್ಕಿಂಗ್ ವಾಕಿಂಗ್ ಕರ್ಕೊಂಡು ಹೋಗ್ತೀನಿ.
ಗುಡ್ ಗರ್ಲ. ಅಯ್ಯೋ, ಆಯ್ತು. ಹ್ಮ್.
ಊಟ ತಿಂದೆ ಕರ್ಕೊಂಡು ಹೋಗ್ತೀನಿ.
ಊಟ ತಿಂದ್ರೆ ಅವ್ರನ್ನೆಲ್ಲ ವಾಕಿಂಗ್ ಕರ್ಕೊಂಡು ಹೋಗ್ತೀಯಾ ನೀನು?
ಹಾಂ, ಊಟ ತಿನ್ನಿ ವಾಕಿಂಗ್ ಕರ್ಕೊಂಡು ಹೋಗೋ ಅಷ್ಟೇ.
ಊಟ ತಿನ್ಲಿಲ್ಲ ಅಂದ್ರೆ ಕರ್ಕೊಂಡು ಹೋಗಲ್ವಾ?
ಹ್ಞೂ.
ಯಾಕೆ?
ಯಾಕಂದ್ರೆ ನೀನು ಯಾರು ಬಂದಾರು ಅಕ್ಕೆ ನಾನು ಒಬ್ಬಳು ಹೋಗ್ತೀನಿ.
ನೀನು ಒಬ್ಳೆ ಆಡ್ಕೊಂತೀಯಾ?
ಹಾಂ.
ಆಡ್ಕೊ, ನಾನೇನು ಬರಲ್ಲ ನಿನ್ನ ಜೊತೆ.
ನಿನ್ನ ಜೊತೆ ನಾನು.
ಬೀಳ್ತೀಯಾ? ಒದೆ ಬೀಳ್ತೈತೆ.
ಅದೇ ತಿಂಗಿಸೈತೆ.
ನಿಂಗೆ ಒದೆ ಬೀಳ್ತೈತೆ.
ಹಿಂಗೆ ಹಿಂಗೆ.
ಅಮ್ಮ, ನಾನಿವತ್ತು ನಿನ್ನ ಸ್ಕೂಲ್ ಕಳಿಸ್ಲಮ್ಮ ನಾಳೆಯಿಂದ?
ಹ್ಞೂ.
ಯಾಕೆ?
ಯಾಕಂದ್ರೆ ಟೀಚರ್ ಬರ್ತಾರೆ.
ಏನಂತ ಬೈತಾರೆ ಟೀಚರು?
ಹೋಗಕ್ಕರೆ.
ಹೋಗೋ ಕಡೆ ಅಂತಾರ?
ಹಾಂ.
ಯಾಕೆ ಹಂಗಂತಾರೆ?
ಅನ್ಕೊಂತಾರೆ.
ಯಾವಾಗ ಅಂದಿದ್ರು ನಿನಗೆ?
ಅವಾಗ ಇವಾಗ ಅಂತಾರೆ.
ಅಂತಾರಾ?
ಹಾಂ.
ಅತ್ ನೀನೇನು ಮಾಡ್ತೀಯಾ?
ನಾನು ಹೋಗಕ್ಕರೆ ಬೈತೀನಿ ಹಂಗದೆ.
ಹಂಗೆಲ್ಲ ಟೀಚರಿಗೆ ಬೈಬಾರ್ದಲ್ಲ.
ಈಗ.
ಅವ್ರು ಬೈದ್ರೆ ಹೊಡಿತಾರಲ್ಲ,
ಹಾಂ.
ಅವಾಗ ಏನು ಮಾಡ್ತೀಯಾ?
ಇದೆಲ್ಲ ಓದ್ತೀನಿ.
ಅದೆಲ್ಲ ಹಾಕೊಂಡು ಹೋಗಂಗಿಲ್ಲ ಸ್ಕೂಲ್ಗೆ.
ಟೀಚರ್ ಬಿಸಿಲು ಅಕ್ಕಿ ಹಾಕೊಂಡು ಹೋಗ್ತೀನಿ ಇದನ್ನು.
ಬಿಸಿಲು ಅಂತ ಹಾಕೊಂಡು ಹೋಯ್ತೀಯಾ?
ಹಾಂ.
ಸ್ಕೂಲಲ್ಲಿ ಏನು ಕ್ಲಾಸ್ ರೂಮಲ್ಲೆಲ್ಲ ಏನು ಬಿಸಿಲಿರಲ್ಲ.
ಬಿಸಿಲು ಇರ್ತೈತೆ. ಇದ್ದಿ ಇತ್ತಿ ಇದ್ದಿ ನಾಗಂತ ಆಗಿ ನಮ್ಮ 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 ಮನೆಯಲ್ಲಿ.
ಹಾಗೆ ಆಟ ಆಡ್ತಾ ಮಾತುಕತೆ ಮಾಡ್ತಾ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ಲು. ಎದ್ಮೇಲೆ ಹಾಲು ಜೊತೆ ಚಾಕೋಸ್ ಬೇಕು ಅಂತ ಕೇಳಿದ್ಲು. ಯಾವಾಗಲೂ ಏನು ಕೊಡಲ್ಲ, ನೋಡಿದ್ರೆ ಮಾತ್ರ ಬಿಡಲ್ಲ, ಅದು ಖಾಲಿ ಆಗೋವರೆಗೂ ಕೇಳ್ತಾನೆ ಇರ್ತಾಳೆ, ಕೊಡು ಕೊಡು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕಿಕೊಟ್ಟಿದ್ದೆ. ತುಂಬಾ ಇಷ್ಟಪಟ್ಟು ತಿಂದಲು ಸಹ. ನಾನು ತಿನ್ನಲಿ, ಯಾವಾಗಲೂ ಏನು ಕೊಡಲ್ವಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಸುಮ್ಮನಾದೆ. ಸೊ ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಇಷ್ಟೇ ವಿಷಯ, ಜಾಸ್ತಿ ಕಂಟೆಂಟ್ ಏನಿರಲ್ಲ.
ಬೆಳಗ್ಗೆ ಟಿಫನ್ ಮಾಡು, ಊಟ ಮಾಡು, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡು, ಈ ಥರನೇ ಇರುತ್ತೆ ನಮ್ಮದು. ಇವತ್ತಿಗೆ ಅಷ್ಟೇ ವಿಷಯ. ನೆಕ್ಸ್ಟ್ ಡೇ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮೂರಲ್ಲೇ ಜಾತ್ರೆ ಇತ್ತು, ಮುನೀಶ್ವರ ಸ್ವಾಮಿ ಜಾತ್ರೆ. ಆ ಜಾತ್ರೆಗೆ ಹೋಗಿದ್ವಿ. ನಾನು ಅಲ್ಲಿಂದೊಂದು ಕ್ಲಿಪ್ಪಿಂಗ್ನ ತೊಗೊಂಡು ಬಂದೆ. ನೋಡ್ತಾ ಇರ್ಬೋದು ನೀವು ದೇವ್ರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ, ನಂಗೆ ದೇವ್ರನ್ನ ಅಲಂಕಾರ ಮಾಡಿದರೆ ತುಂಬಾ ಇಷ್ಟ ಆಗುತ್ತೆ ನೋಡೋಕ್ಕೆ. ಸೊ ಅಲ್ಲಿನೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡು ಬಂದೆ. ನಮ್ಮೂರಲ್ಲೇ ಜಾತ್ರೆ ಇದ್ದಿದ್ದರಿಂದ ಬೇಗನೆ ಹೋಗಿದ್ವಿ ನಾವು. ಒಂದು 2-3 ಅವರಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು. ಮಧ್ಯಾಹ್ನ ದೇವಸ್ಥಾನದಲ್ಲಿ ಊಟ ಮಾಡಿದ್ರಿಂದ ಯಾರಿಗೂ ಊಟ ಮಾಡೋ ಥರ ಇರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಹಾಲು ಸಾರು ಮಾಡಿ ಅನ್ನ ಮಾಡಿದ್ದೆ. ಸ್ವಲ್ಪನೇ ರೈಸ್ ಮಾಡಿದ್ದೆ. ಯಾರೂ ಊಟ ಮಾಡಲ್ಲ, ಸ್ವಲ್ಪ ಸ್ವಲ್ಪ ಹಂಗೆ ಮಲ್ಕೋಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಮಾಡಿಬಿಟ್ಟು ಹಾಲು ಸಾರು ಮಾಡಿದ್ದೆ. ನೀವು ನೋಡ್ತಾ ಇರ್ಬೋದು. ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮ ಒಂದು ಪುಟ್ಟ ವ್ಲಾಗು. ನನ್ನ ಮಗಳು ನೋಡಿ ಕೆಳಗಡೆ ಮಲ್ಕೋತೀನಿ, ನಾನು ಒಬ್ಬಳೇ ಮಲ್ಕೋತೀನಿ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾ ಹಂಗೆ ರೇಗಿಸ್ತಾ ಮಲ್ಕೋತಾ ಇದ್ದಾಳೆ. ಸೊ ಈ ವಿಡಿಯೋ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.